ನಮಸ್ಕಾರ ಕನ್ನಡಿಗರೇ, ನಮಸ್ಕಾರ. ನಿಮ್ಮೆಲ್ಲರಿಗೂ ಕೂಡ ಒಂದು ವರದಿ ಈಗ ಬಂದ ಸರದಿ ಅಂತ ಹೇಳಿದರೆ, ಸುದ್ದಿಗಾರನ ಮೂಲಕ ಶುದ್ಧವಾದ ಬದುಕನ್ನು ನಡೆಸೋದಕ್ಕಾಗಿ ಹಬ್ಬಗಳ ಒಂದು ಆಚರಣೆ ನಮಗೆ ಬಂದಿದೆ. ಒಂದು ಅರ್ಥ ಮಾಡಿಕೊಳ್ಳಬೇಕು ನಮಗೆ. ಹಬ್ಬ ಬೇಕಾ? ಪ್ರಶ್ನೆ ಮಾಡಿ. ಬೇಕಾ? ಬೇಕು. ಹೇಗೆ ಬೇಕು? ಹಬ್ಬ ಬೇಕು, ಹಬ್ಬ ಹಬ್ಬ ಬೇಕು, ಹಬ್ಬ ಹಬ್ಬ ಬೇಕು. ಹಬ್ಬಿದ ಒಡನೆ ನಮ್ಮ ಮನಸ್ಸು ಉಬ್ಬಬೇಕು. ಉಬ್ಬಿದರೆ ಸಾಲದು, ಆತ್ಮೀಯತೆಯಿಂದ ಮೈತ್ರಿಯಿಂದ ನಾವು ಒಬ್ಬರಿಗೊಬ್ಬರು ತಬ್ಬಬೇಕು. ಆವಾಗ ನೋಡಿ ಜಾತ್ಯತೀತ ನಿಲುವಿನ ಈ ಹಬ್ಬಗಳ ಆಚರಣೆಯ ಮಹತ್ವ ನಮಗೆ ಅರ್ಥವಾಗುತ್ತೆ. ಈಗ ಮಾಸಗಳ ಸಂದರ್ಭದಲ್ಲಿ ನೀವು ನೆನಪು ಮಾಡಿದರೆ ಆಷಾಢ ಅಂತ ಹೇಳಬೇಕಾದರೆ ಚಳಿ, ತದನಂತರದಲ್ಲಿ ಚಿಗುರಿಲ್ಲ, ಆನಂತರಕ್ಕೆ ಶ್ರಾವಣ ಬಂತ ಚಿಗುರೊಡೆಯಿತು, ಭಾದ್ರಪದ ಬಂತ ಪ್ರಕೃತಿಯ ಉಲ್ಲಾಸತೆಯಲ್ಲಿ ಮೊಗ್ಗಾಗಿರುವ ಮನಸ್ಸು ಹೂವಾಗಿ ಅರಳಿ ನಮ್ಮೆಲ್ಲರನ್ನೂ ಕೂಡ ಪ್ರಕೃತಿ ತನ್ನ ಕಡೆಗೆ ಆಕರ್ಷಿಸಿಕೊಂಡು ನನ್ನಂತೆ ನೀವು ಸಂತೋಷವಾಗಿ ಬದುಕೋದಕ್ಕೆ ಪುರಾಣ ಕಲ್ಪನೆಯೋ ನಂಬಿಕೆಯೋ ಮತ್ತೊಂದು ಏನಾದರೂ ಇರಲಿ, ಮನೆಗಳಲ್ಲಿ ನಾನು ಪ್ರಕೃತಿಯ ರೂಪದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಬಳಸಿಕೊಂಡು ಸಂತೋಷದಿಂದ ಒಬ್ಬರಿಗೊಬ್ಬರು ಸಿಹಿಯ ಮಾತುಗಳನ್ನು ಆಡುತ್ತಾ ಸಿಹಿ ಹಂಚಿಕೊಳ್ಳಿ ಅಂತ ಹೇಳಿ ಪ್ರಕೃತಿ ಕೊಟ್ಟ ದೊಡ್ಡ ಕೊಡುಗೆ ಈ ಭಾದ್ರಪದ ಮಾಸದಿಂದ ಬರ್ತಕ್ಕಂಥ ಹಬ್ಬಗಳು, ಶ್ರಾವಣ ಮಾಸದಲ್ಲಿ ಬರ್ತಕ್ಕಂಥ ಹಬ್ಬಗಳು, ಅದ್ರ ಜೊತೆಲಿ ಮುಂದೆ ಬರ್ತಕ್ಕಂಥ ದೀಪಾವಳಿಗಳು. ಅದರಲ್ಲಿ ಬಹಳ ಮುಖ್ಯವಾಗಿ ಒಂದು ವಿಶೇಷತೆ ಇದೆ, ಗಣಪತಿ ಹಬ್ಬ, ಗೌರಿ ಹಬ್ಬ ಅಂತ. ನೋಡಿ, ಗೌರಿ ಗಣೇಶ ಅಂತೀವಿ ಹೊರತು ಗಣೇಶ ಗೌರಿ ಅನ್ನೋದಿಲ್ಲ. ಇಲ್ಲಿ ಪ್ರಕೃತಿ ತಾಯಿ, ಅದರಲ್ಲಿ ಬಂದಿರತಕ್ಕಂತಹ ಒಂದು ಆಂಶಿಕ ಅಂತಂದರೆ ನಾವು ಮಕ್ಕಳು. ಹಾಗಾಗಿ ಈ ತಾಯಿ ಎನ್ನುವ ಸಂಕೇತಕ್ಕೆ ಗೌರಿಯ ಜೊತೆಯಲ್ಲಿ ಮಗನನ್ನು ಕೂಡ ಕರೆದುಕೊಂಡು ಬರುವ ಒಂದು ಮನೆಯ ಹಬ್ಬ ಅಂತ ಹೇಳಿದರೆ ಗೌರಿ ಗಣೇಶನ ಹಬ್ಬ. ಮೊದಲು ತಾಯಿಯನ್ನು ಕರ್ಕೊಂಡು ಬರ್ತೀವಿ, ತಾಯಿ ಜೊತೆಲಿ ಮಗ ಬರ್ತಾನೆ. ತಾಯಿ ಬಂದಂಥವಳು ಇಷ್ಟೆಲ್ಲ ಪ್ರಕೃತಿ ಸೌಂದರ್ಯ ಕೊಟ್ಟಿದ್ದೀನಪ್ಪ, ಇವರೆಲ್ಲ ಸೌಖ್ಯವಾಗಿದ್ದಾರೆ, ನೀನು ಇವರ ಮನೆಯಲ್ಲಿದ್ದು ಇವ್ರಿಗೆ ಉಲ್ಲಾಸವನ್ನು ಕೊಟ್ಟು ನಾನು ಮನೆಗೆ ತೆರಳುತ್ತೀನಿ, ತದನಂತರಕ್ಕೆ ನೀನು ಇವ್ರ ಜೊತೆಯಲ್ಲಿದ್ದು ಸಮಾಜದ ಜೊತೆ ಬೆರೆತುಕೊಂಡು ವಿಶ್ವಮಾನವತ್ವವನ್ನು ಇವರಿಗೆ ಬೋಧಿಸಿ ನಂತರ ನೀನು ಬಾ ಅಂತ ಹೇಳುವಂತಹ ಮಗನನ್ನು ಕರೆಯುವ ಹಬ್ಬ ಇದೆಯಲ್ಲ, ಅದು ಗೌರಿ ಗಣೇಶನ ಹಬ್ಬ. ಗಣೇಶನನ್ನು ಇಟ್ಕೊಳ್ತೀವಿ, ಗೌರಿಯನ್ನು ಕಳಿಸ್ಕೊಡ್ತೀವಿ. ಅಷ್ಟೇ ಅಲ್ಲ, ಒಬ್ಬರಿಂದ ಒಬ್ಬರಿಗೆ ಹೃದಯದ ಬಾಗಿಲು ತೆರೆದು ಹೆಣ್ಣು ಮಕ್ಕಳಲ್ಲಿ ಪರಸ್ಪರ ಅಕ್ಕ ತಂಗಿಯರಂತೆ ಭಾವಿಸ್ತಕ್ಕಂತಹ ರೀತಿಯಲ್ಲಿ ಬಾಗಿನ ಕೊಡ್ತಕ್ಕಂಥದ್ದು ಇದೆಯಲ್ಲ, ಅತ್ಯಂತ ಸುಂದರವಾದ ಕಲ್ಪನೆ. ಅಲ್ಲಿ ಯಾವುದೇ ಜಾತಿಯ ಸಂಪ್ರದಾಯದ ಸಂಕುಚಿತತನಗಳು ಯಾವುದೂ ಇಲ್ಲ. ಅದ್ರ ಜೊತೆಗೆ ಬರೀ ನುಡಿ ತುಂಬೋದಲ್ಲ, ಉಡಿ ತುಂಬುವಿಕೆ ಇದೆ ನೋಡಿ ಅದು. ಹಾಗಾಗಿ ಹಬ್ಬಗಳು ಯಾವತ್ತೂ ನಮ್ಮ ಹೃದಯವನ್ನು ತೆರೆದ ಬಾಗಿಲು. ಈ ಬಾಗಿಲಿನಲ್ಲಿ ತೆರೆಯುವಾಗ ಗೌರಿ ಭೂಮಿ ಸಂಕೇತ. ಮಣ್ಣಿನಿಂದ ಮಾಡ್ತಕ್ಕಂತಹ ಈ ಗೌರಿಯನ್ನು ಎಲ್ಲಿ ನಾವು ವಿಸರ್ಜಿಸ್ತೀವಿ ಅಂದರೆ ಗಂಗೆ ಒಳಗೆ ಕರ್ಕೊಂಡು ಬರಬೇಕಾದ್ರೂ ಕೂಡ ಗಂಗೆಯಿಂದ ಕರ್ಕೊಂಡು ಬರ್ತೀವಿ. ಪಂಚಭೂತಗಳ ಸಂಕೇತ ಈ ಹಬ್ಬ ಅನ್ನುವುದನ್ನು ನೀವು ಮರೆಯಬೇಡಿ. ಭೂಮಿಯನ್ನು ಆರಾಧಿಸುತ್ತೇವೆ, ನೀರನ್ನು ಆರಾಧಿಸುತ್ತೇವೆ, ಜೊತೆಗೆ ಗಣಪನನ್ನು ನಾವು ಬುದ್ಧಿಯಿಂದ ಆಚರಿಸುವಾಗ ಆಕಾಶದ ಜೊತೆಯಲ್ಲಿ ಬೆಳಕನ್ನು ಹಚ್ಚಿ ಬೆಂಕಿಯನ್ನು ಕಂಡು ಗಾಳಿಯಿಂದ ಉಸಿರಾಡ್ತಕ್ಕಂಥ ರೀತಿಯಲ್ಲಿ ಹಸಿರಿನ ಮೂಲಕ ಉಸಿರಾಡುವ ನಮಗೆ ಗರಿಕೆ ಹುಲ್ಲಿನ ಆ ಒಂದು ಹಸಿರಿನ ಸಂಕೇತಕ್ಕೆ ಚಿಗುರೊಡೆಯುವ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳಲ್ಲಿ ಅದನ್ನು ಚಾಲ್ತಿಗೆ ತಂದಿದ್ದಾರೆ. ವಿಜ್ಞಾನ ಬುದ್ಧಿ, ತತ್ವಜ್ಞಾನಿ ಮನಸ್ಸು, ಕವಿ ಹೃದಯ ಮೂರು ಸೇರಿಕೊಂಡೇ ಈ ಹಬ್ಬಗಳು ಬರೋದು. ಈಗ ಒಂದು ಮಾತು ನೀವು ಗಮನಿಸಬೇಕು. ಗಣಪತಿ ಪೂಜೆ ಅಂತ ಮಾಡುವಾಗ, ಗೌರಿ ಪೂಜೆ ಅಂತ ಮಾಡುವಾಗ ಬರೀ ಕೇವಲ ಹೂವಲ್ಲೇ ಮಾಡ್ತೀವ? ಎಷ್ಟೊಂದು ಪತ್ರಗಳನ್ನು ತರ್ತೀವಿ ನೋಡಿ. ಪತ್ರೆ, ಒಂದೊಂದು ಪತ್ರೆಯಿಂದ ಏನೇನು ಆಯುರ್ವೇದದ ಔಷಧಿಗಳ ಗುಣ ಇದೆ ಎನ್ನುವುದನ್ನು ನಾವು ಸೇವಿಸುವ ಮುಂಚೆ ಸ್ಪರ್ಶ ಮಾಡಿದರೂ ಸಾಕು, ಎಷ್ಟೋ ಕಾಯಿಲೆಗಳು ವಾಸಿಯಾಗುತ್ತೆ. ಅದರ ವಾಸನೆ ಸೇವಿಸಿದರೆ ಸಾಕು, ಉಚ್ಛ್ವಾಸ ನಿಶ್ವಾಸಗಳು ಅಚ್ಚುಕಟ್ಟಾಗುತ್ತೆ. ಇದರ ಜೊತೆಗೆ ಗಣಪತಿ ಹಬ್ಬದಲ್ಲಿ ಎರಡು ಕಿವಿಗಳನ್ನು ಹೀಗೆ ಹಿಡ್ಕೊಂಡು ಕೈಯನ್ನು ಒಂದಕ್ಕೆ ಒಂದಕ್ಕೆ ನಾವು ಅದರಲ್ಲಿಯೂ ಕೂಡ ಗುಣಾಕಾರದ ಥರ ಚಿಹ್ನೆ ಮಾಡಿ ಬಗ್ಗಿ ಹೇಳ್ತೀವಲ್ಲ, ಅದರ ಮೂಲಕ ಯೋಗಾಭ್ಯಾಸದ ಪರಿಚಯವನ್ನು ಮಾಡಿಕೊಡುತ್ತೆ. ನಮ್ಮ ನಮ್ಮ ಉಸಿರಾಟದ ಉಚ್ಛ್ವಾಸ ನಿಶ್ವಾಸ ಎಷ್ಟರ ಮಟ್ಟಿಗಿದೆ ಎನ್ನುವುದನ್ನು ಅದು ತೋರಿಸಿಕೊಡುತ್ತೆ. ಇದರ ಜೊತೆಯಲ್ಲಿ ಮಕ್ಕಳಿಗೆ, ಮುದುಕರಿಗೆ, ಮನೆಯವರಿಗೆ, ಮಡದಿಯವರಿಗೆ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಎದುರು ಬದುರಿರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಜನಕ್ಕೆ, ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರನ್ನೆಲ್ಲ ಒಗ್ಗೂಡಿಸಿ ಪೂಜೆ ಮಾಡಿ ಸಂಜೆ ಅವರನ್ನೆಲ್ಲ ಕರೆದು ದೇವರಿಗೊಂದು ಆರತಿ ಅಂತ ಹೇಳಿ ಭಜನೆ, ಮಂತ್ರ, ಹಾಡು, ಹಸೆ ಇವೆಲ್ಲವನ್ನು ಹೇಳುತ್ತಾ ಸಂತೋಷವನ್ನು ಕೊಟ್ಟು ಸಂತೋಷವನ್ನು ಪಡೆದು ಸಂತೃಪ್ತಿಯಿಂದ ಬಾಳ್ತಕ್ಕಂಥ ರೀತಿಗೆ ಈ ಆಚರಣೆಗಳನ್ನು ಜೋಡಿಸಿದ್ದಾರೆ ಅನ್ನುವುದನ್ನು ಮರೆಯಬೇಡಿ. ಹಬ್ಬದ ಸಂದರ್ಭದಲ್ಲಿ ಯಾರು ಯಾರ ಮನೆಗೆ ಬೇಕಾದರೂ ಕರೆಯದಿದ್ದರೂ ಬರುತ್ತಾರೆ, ಕರೆದರೇನೆ ಎಷ್ಟೋ ಕಡೆ ಬರೋದಿಲ್ಲ. ಆದರೆ ಹಬ್ಬ ಅನ್ನುವುದು ತೆರೆದ ಬಾಗಿಲು ಅನ್ನುವ ರೀತಿಯಲ್ಲಿ ಯಾರು ಮನೆಗೆ ಬಂದರೂ, ಹೋ ಬಂದ್ರ ಬನ್ನಿ, ಹಬ್ಬ ದಿವಸ ಬಂದಿದ್ದೀರಿ, ಕೂತ್ಕೊಳ್ಳಿ ಅಂಥೇಳಿ ಮೊದಲು ಅವರಿಗೆ ಉಪಚಾರ ಮಾಡಿ ಅವರಿಗೆ ಸತ್ಕಾರವನ್ನು ಕೊಟ್ಟು, ಇವರಿಂದ ಹಿರಿಯರಾದರೆ ಆಶೀರ್ವಾದವನ್ನು ಪಡೆದು, ಕಿರಿಯರಾದರೆ ಇವರೇ ಆಶೀರ್ವಾದವನ್ನು ಮಾಡಿ ದೇವರನ್ನು ತೋರಿಸಿ ಕಳಿಸಿಕೊಡುವ ಈ ಒಂದು ಅಪರೂಪದ ಸಂಸ್ಕೃತಿ ಇದೆಯಲ್ಲ, ಇದನ್ನು ಅರ್ಥ ಮಾಡಿಕೊಳ್ಳದಲೇ ದಂಡ ಅಂಧಾದುಂದಿಯಿಂದ ಹಬ್ಬ ಮಾಡಿದರೆ ಪ್ರಯೋಜನ ಇಲ್ಲ. ಇನ್ನೊಂದು ಮಾತಿದೆ, ನನಗೆ ಪರಮ ಸಂತೋಷವಾಗ್ತಕ್ಕಂಥದ್ದು ಅಂತ ಹೇಳಿದರೆ, ಆ ಹಬ್ಬಗಳಲ್ಲಿ ಆಚರಿಸ್ತಕ್ಕಂತಹ ರಚನೆ ಮಾಡ್ತಕ್ಕಂಥ ತಿಂಡಿ ತೀರ್ಥಕ್ಕೂ ಕೂಡ ಭಾಷೆಯನ್ನು ಎಷ್ಟು ಚೆನ್ನಾಗಿ ಬಳಸಿದ್ದಾರೆ. ಭಾವನೆಯಂತೆ ಭಾಷೆ ನೋಡಿ. ಮಕ್ಕಳಿಗೆ ಗಣಪತಿ ಮುಂದೆ ಕುಳ್ಳರಿಸಿದರೆ ಅವರ ಗಣಪತಿ ಮೇಲಿಗಿಂತ ಗಣಪತಿ ಕೈಲಿರೋ ಕಡುಬಿದೆಯಲ್ಲ ಅದ್ರ ಕಡೆಗೆ ಗಮನ ಇರುತ್ತೆ. ಅದು ಯಾವಾಗ ಕೊಡ್ತೀಯಾ ಅಂತಾರೆ, ಪೂಜೆ ಆಗಬೇಕು, ನೈವೇದ್ಯ ಆದಮೇಲೆ ಕೊಡ್ತೀವಿ ಅಂತ ಅನ್ಬೇಕಾದ್ರೆ ಅದು ನೋಡುತ್ತೆ. ನೋಡುವಾಗ ಪ್ರಕೃತಿ ಸಂಬಂಧದಲ್ಲಿ ಭೂಗೋಳ ಪಾಠವನ್ನೂ ಕೂಡ ಆ ಹೂರಣ ಕಡುಬು ನಮಗೆ ಮಾಡಿ ತೋರಿಸಿದ್ದಾರೆ ಭಾಷೆ ಒಳಗೆ. ಅಷ್ಟಮುಖದ ಬಾಲೆ, ಬಹಳ ಚೆಲ್ವಿಕೆಯು, ಅಷ್ಟಮಿ ಚಂದ್ರನಂತೆ ಆಕಾರವುಳ್ಳವಳು, ಮೊದಲಕ್ಷರ ಹೂ ಕಡೆಯಕ್ಷರ ಭೂ, ಇದು ಹೇಳಿದರೆ ನಿಂಗೆ ಕೊಡ್ತೀನಿ ಅಂತಾರೆ. ಇಲ್ಲಿ ನೋಡಿ, ಭಾಷೆ ಕಲಿಸಿದ್ದಾಯಿತು, ಭಾವನೆ ಬಲಿತಿದ್ದಾಯಿತು, ಆಕಾಶ ತೋರಿಸಿದ್ದಾಯಿತು, ಚಂದ್ರ ಎಂಟನೇ ದಿನಕ್ಕೆ ಯಾವ ಆಕೃತಿಗೆ ಬರ್ತಾನೆ ಅಂತ ಹೇಳಿದ್ದಾಯಿತು. ಇದ್ರ ಜೊತೆಗೆ ಬೆಲ್ಲ, ಕೊಬ್ಬರಿ ಈ ಅಂಶಗಳನ್ನು ಬೆರೆಸಿ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟಲ್ಲೂ ಕಡುಬನ್ನು ಮಾಡಿ ಅದರ ಆಕೃತಿಗೆ ಮಾಡಿ ಮಕ್ಕಳ ಮನಸ್ಸಿಗೆ ಒಗಟು ಹಾಕಿ ಬುದ್ಧಿಯನ್ನು ಜಿಗಿಟಿ ಮೊದಲಕ್ಷರ ಹು ಕಡೆಯಕ್ಷರ ಭು ಅಂದರೆ ಹೂರಣ ಕಡುಬು ಅನ್ನುವುದನ್ನು ಕೈಲಿ ಹೇಳಿಸಿ ಮಾತೃಭಾಷೆಯನ್ನು ಈ ಸಂತೋಷದಿಂದ ಸ್ವೀಕರಿಸಿ ನನಗೆ ಇನ್ನೊಂದು ಒಗಟು ಹೇಳು ಅಂದರೆ ನಾಳೆ ಹೇಳ್ತೀನಿ ಅನ್ನುವ ರೀತಿಯಲ್ಲಿ ಮಾರನೇ ದಿನಕ್ಕೆ ಮೆರವಣಿಗೆ ಹೊರಟಾಗ ಗಣಪತಿ ಬಂದ, ದೊಡ್ಡ ಕೆರೆಯಲ್ಲಿ ಬಿದ್ದ ಚಿಕ್ಕೆರೆಯಲ್ಲಿ ಎದ್ದ ಅಂತ ಹೇಳ್ತಕ್ಕಂಥ ಮಾತುಗಳಿದೆಯಲ್ಲ, ಈ ಮಾತುಗಳನ್ನೆಲ್ಲ ಕೇಳಿಸ್ಕೊಳ್ಳುವ ಹುಡುಗರಿಗೆ ಭಾಷೆಯ ಪರಿಚಯನೂ ಇದೆ. ಮಗದೊಂದು ಅಂತ ಹೇಳಿದರೆ ನಮ್ಮ ಭಾಷೆಯ ವಿಕಾಸ ಹೇಗಾಗುತ್ತೆ ಅನ್ನೋದಕ್ಕೆ ವಸಂತ ಭಾರದ್ವಾಜ್ ಅವರು ಮಾಡಿರುವ ಚಮತ್ಕಾರ ನಾವು ಕೇಳಬೇಕು. ವ್ಯಾಕರಣ ಶುದ್ಧವಾಗಿ ಬಂದರೆ ಮಕ್ಕಳಿಗೆ ಭಾಷೆ ಶುದ್ಧವಾಗಿ ಉಚ್ಚಾರಣೆ ಮಾಡ್ತಾರೆ ಅನ್ನೋದು ಕ್ರಮ. ಅದಕ್ಕೆ ಅವರೇನು ಮಾಡಿದ್ದಾರೆ, ಗಗ ಗಿಗಿ ಗುಗು ಗಿಗೆ ಗೈ ಗುಗೋ ಗಮ್ ಗಹ ವ್ಯಾಕರಣದಲ್ಲಿದೆ, ಗ ಅಕ್ಷರಕ್ಕಿದೆ. ಗಣಪತಿಗೆ ಅದನ್ನು ಪದ್ಯ ಮಾಡಿಬಿಟ್ರೆ ಮಕ್ಕಳು ಹತ್ತು ದಿನ ಗಣಪತಿನ ಮನೇಲಿ ಇಟ್ಟಿದ್ದಾರೆ ಅಂದರೆ ಒಂದಿನಕ್ಕೆ ಒಂದು ಅಕ್ಷರದಲ್ಲಿ ಒಂದು ಪದ ಕಲ್ತ್ರೆ ಹತ್ತು ಪದ ಕಲ್ತಾಗಾಯಿತು. If language would leave you must eat ಅಂತಾನೆ ಲಾಂಗ್ ಫೆಲೋ. ಅದನ್ನಿಲ್ಲಿ ನೋಡಿ ಗಗ ಗಿಗಿ ಗುಗು ಇದೆಯಲ್ಲ, ಹೇಗೆ ಮಾಡಿದ್ದಾರೆ. ಗ ಗರಿಕೆ ಒಲಿಮೆಯ ಸ್ವಾಮಿ, ಗಾ ಗಾನನಾಟ್ಯ ಪ್ರೇಮಿ, ಗಿ ಗಿರಿಜಾತ್ಮ ಸಂಭವನೆ, ಗಿ ಗೀರ್ವಾಣ ವಂದಿತನೆ, ಗೋ ಗುರು ನೀನೇ, ಗೋ ಗೂಢ ವಿದ್ಯಾ ವಿಶಾರದ, ಗುರು ಯಕ್ಷಗೃಹ ನಿವಾಸ ಶರಣು ಶರಣು, ಗೆ ಗೆರಸೆ ಕಿವಿಯವನೆಂದು, ಗೆ ಗೇಲಿ ಗೈ ಗಯ್ಯನ ದೇವ, ಗೋ ಗೊರವ ನಾನಿಹೆ, ಗೋ ಗೋಳು ಪರಿಹರಿಸಯ್ಯ, ಗೌ ವರ ಗೌತಮಾದಿ ವಿನುತ, ಗಂ ಗಂಭೀರ ಗಹ ಗಣಪತಿಯೇ ಜಯತು ಜಯತು. ಒಂದು ಪದ್ಯದಲ್ಲಿ ಒಂದು ಅಕ್ಷರಕ್ಕೆ ಒಂದು ಪದಗಳಂತೆ ಮಕ್ಕಳಿಗೆ ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ ಅಂತ ಸುಮ್ಮನೆ ಇಂಗ್ಲೀಷ್ನಲ್ಲಿ ಮಾತಾಡ್ತೀವಲ್ಲ, ಕನ್ನಡದ ನಾಡಿನಲ್ಲಿ ಕನ್ನಡ ಮಕ್ಕಳಿಗೆ ಕನ್ನಡಿಯಂತೆ ಕನ್ನಡವನ್ನೂ ಕೂಡ ಕಲಿಸಿ ಹಬ್ಬದ ದಿನ ಮಕ್ಕಳನ್ನೆಲ್ಲ ಸೇರಿಸಿಕೊಂಡು ದೊಡ್ಡವರೆಲ್ಲ ಕುಳಿತು ಸಂಸಾರದಲ್ಲಿ ಮುಖಾಮುಖಿಯಾಗಿ ಹಸನ್ಮುಖಿಯಾಗಿ ಸದಾ ಸುಖಿಯಾಗುವುದರ ಮೂಲಕ ಮನೆಯ ಸಂಸಾರದ ನಿರ್ವಹಣೆಯನ್ನು ಗಮನಿಸಿಕೊಂಡು ಊರೆಲ್ಲ ಸೇರಿ ಸಾಂಘಿಕವಾಗಿ ಒಟ್ಟಿಗೆ ಎಲ್ಲರೂ ತಮ್ಮ ಮನೆಯ ಗಣಪತಿಗಳನ್ನು ಕುಳ್ಳರಿಸಿಕೊಂಡು ಕೆರೆಯಲ್ಲಿ ವಿಸರ್ಜನೆ ಮಾಡಿ ತಮ್ಮ ಊರಿನ ತುಂಬಿರುವ ಕೆರೆಯ ವಿಶಾಲತೆಯನ್ನು, ಆ ಜಲದ ಸಮೃದ್ಧಿಯನ್ನು, ಅಕ್ಕಪಕ್ಕ ಬೆಳೆದಿರ್ತಕ್ಕಂತಹ ಪೈರು ಪಚ್ಚೆಗಳನ್ನು ಕಂಡು ಸಂತೋಷದಿಂದ ಗಣಪನನ್ನು ಕಳಿಸಿಕೊಟ್ಟು ಬರ್ತಕ್ಕಂತಹ ರೀತಿಯಲ್ಲಿ ಮತ್ತೊಂದು ಮಾತು ಅಂತ ಹೇಳಿದರೆ, ಗಣಪತಿಯನ್ನು ಮಣ್ಣಿನಿಂದ ಮಾಡಿ ಕೊನೆಗೆ ಮಣ್ಣಿನಲ್ಲೇ ವಿಸರ್ಜಿಸಿ ಹಿರಿಯರೊಂದು ಪದ್ಧತಿ ಮಾಡಿದರು. ಆ ನೀರನ್ನೇ ಎಲ್ಲ ಗದ್ದೆ ಹೊಲಗಳಿಗೆ ಹಾಯಿಸುವುದರಿಂದ ರೈತರಿಗೊಂದು ಭಾವನೆ ಅಂದರೆ, ಗಣಪನೇ ಬಂದಿರುವಾಗ ಅವನೇ ಕರಗಿ ನಮ್ಮ ನೆಲಕ್ಕೆ ನೀರು ಹಾಯಿಸುವಾಗ ನಮಗೆ ಪೈರು ಬಂದೇ ಬರುತ್ತೆ ಎನ್ನುವಂತಹ ಭಾವನೆಗೆ ಎಲ್ಲರಿಗೂ ಸೇರಿದ ಗಣಪತಿಯ ಪ್ರಸಾದ ಅಂತಕ್ಕಂತಹ ರೀತಿಯಲ್ಲಿ ಈ ಹಬ್ಬಗಳ ಆಲೋಚನೆ ಮಾಡಿದ್ದಾರೆ. ನಾವೆಲ್ಲರೂ ಕೇವಲ ಪೌರಾಣಿಕವಾಗಿ ಮಾತ್ರ ಕತೆ ತಗೊಂಡ್ಬಿಡ್ತೀವಿ, ಆದರೆ ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ಧಾರ್ಮಿಕವಾಗಿ ಹೇಗಿರುತ್ತೆ ಅನ್ನೋ ತಿಳ್ಕೋಬೇಕು. ಮಿಗಿಲಾಗಿ ರಾಜಕೀಯವಾಗಿ ತಗೊಂಡ್ರೆ ಲೋಕಮಾನ್ಯ ತಿಲಕರು ಇದನ್ನು ಗ್ರಹಿಸಿಯೇ ಈ ಹಬ್ಬಗಳು ಕೇವಲ ಹಠಾಟೋಪದಿಂದ ಅಲ್ಲಲ್ಲೇ ಆಚರಣೆ ಆಗಬಾರ್ದು. ಭಾರತ ದೇಶದ ಸಾಂಸ್ಕೃತಿಕ ಪರಂಪರೆಯಲ್ಲಿ ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತಕ್ಕಂತಹ ಅಣ್ಣ ತಮ್ಮಂದರ ಭಾವನೆ ಉಲಿಯಬೇಕು, ನುಲಿಯಬೇಕು, ಮತ್ತು ಆ ಭಾವನೆ ಬಲಿಯಬೇಕು ಅನ್ನುವುದಕ್ಕಾಗಿ ಇದನ್ನು ಒಂದು ರಾಷ್ಟ್ರೀಯ ಹಬ್ಬವಾಗಿ ಚಾಲ್ತಿಗೆ ತಂದರು. ಆ ಒಂದು ಉದ್ದೇಶವೇ ಇವತ್ತು ಸಾರ್ವಜನಿಕ ಗಣಪತಿಯ ಮಹೋತ್ಸವ ಅನ್ನಬಹುದು, ಅಥವಾ ಸಂಘ ಸಂಸ್ಥೆಗಳ ಗಣಪತಿಯ ಮಹೋತ್ಸವ ಅನ್ನಬಹುದು, ಮನೆಯ ಹಬ್ಬ ಅನ್ನಬಹುದು. ಅದರಲ್ಲಿ ಇನ್ನೊಂದು ಬಹಳ ಮುಖ್ಯವಾಗಿ ಯಾವ ಯಾವ ವ್ಯಕ್ತಿ ಏನೇನು ಕಲ್ತಿದ್ದಾನೋ ಆ ಕಲಿಕೆಯ ಪ್ರದರ್ಶನಕ್ಕೆ ಅವೆಲ್ಲ ಒಂದು ವೇದಿಕೆ. ಆದ್ದರಿಂದ ನನಗನ್ಸೋದಿಷ್ಟೇ, ನಮ್ಮ ಪೂಜ್ಯ ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ತುಮಕೂರಿನವರೊಂದು ಮಾತು ಹೇಳಿದರು. ಎಷ್ಟು ಸೊಗಸಾಗಿ ಹೇಳಿದರು ಅಂತ ಹೇಳಿದರೆ, ಕಲೆಯಾಗಿ ಅರಳಿ, ಸಂಸ್ಕೃತಿಯಾಗಿ ತೋರಿ, ಸಾಹಿತ್ಯಿಕವಾಗಿ ಹಬ್ಬಗಳು ಮುಡಿಯೇರಬೇಕು ಅಂದರು. ಅಂತಹ ಒಂದು ಅಪರೂಪದ ಈ ಕಲ್ಪನೆ ನಾವು ಎಷ್ಟು ಚೆನ್ನಾಗಿ ಅರ್ಥೈಸ್ಕೊಂಡು ಆಚರಿಸುತ್ತೀವೋ ಅಷ್ಟು ನಮಗೆ ಸೌಖ್ಯತೆ ತರುತ್ತೆ. ಆದರೆ ಇದರ ಜೊತೆಯಲ್ಲಿ ಪರಿಸರ ಮಾಲಿನ್ಯ, ಅದರ ಬಗ್ಗೆ ಜಾಗೃತಗೊಳ್ಳಬೇಕು. ಹಾಗಾಗಿ ನಾವು ಏನೆಲ್ಲ ಆಚರಿಸಿದರೂ ಹಣ್ಣು, ಹೂವು, ಹಂಪಲುಗಳನ್ನೆಲ್ಲ ಪೂಜಿಸಿದ ಮೇಲೆ ಹಣ್ಣನ್ನು ನಾವು ಹಂಚಿಕೊಂಡ ನಂತರ ಪುಷ್ಪಗಳನ್ನೆಲ್ಲ ಅಡ್ಡಾದಿಡ್ಡಿಯಾಗಿ ಎಲ್ಲೆಂದರಲ್ಲಿ ಬಿಸಿಡದಲೇ ಒಂದು ಗಿಡಕ್ಕೋ ಒಂದು ಮರಕ್ಕೋ ಅದನ್ನು ಸಮರ್ಪಿಸಿದ್ದೇ ಆದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು ಅಂತ. ಇದರಲ್ಲಿ ಇನ್ನೊಂದು ನಮ್ಮ ಇವತ್ತಿನ ನನ್ನ ನಿಮ್ಮ ನೇರ ಮಾತುಕತೆಗಳಲ್ಲಿ ಮಗದೊಂದು ನೆನಪಿಟ್ಟುಕೊಳ್ಳಬೇಕಾದದ್ದು ಅಂದರೆ, ವಿಚಾರಪೂರಿತವಾಗಿ ವೈಜ್ಞಾನಿಕ ದೃಷ್ಟಿಯಿಂದ ಪ್ರಕೃತಿಯಿಂದ ಆಗ್ತಾ ಇರ್ತಕ್ಕಂತಹ ಅನುಕೂಲತೆಗೆ ಮನುಷ್ಯ ಹೇಗೆ ವಿಕೃತ ರೂಪಕ್ಕೆ ತರ್ತಿದ್ದಾನೆ, ಅಪಾಯಕಾರಿಯಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಕೊಳ್ತಾನೆ ಅನ್ನೋದಕ್ಕೆ ನಾಗೇಶ್ ಹೆಗಡೆಯವರು ಬಹಳ ಸೊಗಸಾಗಿ ವೈಚಾರಿಕ ಲೇಖನದಲ್ಲಿ ಎಚ್ಚರಿಸಿದ್ದಾರೆ. ಈ ಬಣ್ಣಗಳ ಮೂಲಕ ತರ್ತಕ್ಕಂತಹ ಗಣಪತಿಗಳನ್ನ ಮಾಡಿಸಿ ತಂದದ್ದನ್ನೆಲ್ಲ, ಅದರಲ್ಲೂ ಕೂಡ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಒಂದು ಶಬ್ದ ಇದೆಯಲ್ಲ, ಅದರ ಮೂಲಕ ಮಾಡಿದ್ದನ್ನೆಲ್ಲ ಚೆನ್ನಾಗಿ ನೀರು ತುಂಬಿ ನಳನಳಿಸ್ತಾ ಇರ್ತಕ್ಕಂಥ ಕೆರೆ, ಕೊಳ, ಕಲ್ಯಾಣಿಗಳಿಗೆಲ್ಲ ಅದನ್ನು ಬಿಟ್ಟು ಅದರ ಮೂಲಕ ಅದನ್ನು ಮಲಿನ ಮಾಡಿ ಆ ನೀರನ್ನು ನಾವು ಮತ್ತೆ ಕುಡಿದು ವಾತಾವರಣವನ್ನು ನಾವು ಕಲುಷಿತ ಮಾಡಿ ಅನಾರೋಗ್ಯಕ್ಕೆ ಈಡಾಗ್ತಕ್ಕಂತಹ ಭಾವನೆಗೆ ಅವಕಾಶ ಕೊಡಬಾರದು. ಮಣ್ಣಿನಿಂದಲೇ ಮಾಡಿ ಮಣ್ಣಿನಿಂದ ಮಣ್ಣಿಗೆ ಸೇರಿಸಿದ್ದೇ ಆದರೆ ನಮ್ಮ ಕಣ್ಣು ಕೂಡ ಚೆನ್ನಾಗಿರುತ್ತೆ, ನಮ್ಮ ಮನಸ್ಸು ಕೂಡ ಚೆನ್ನಾಗಿರುತ್ತೆ, ನಾವು ತಿನ್ನುವ ಹಣ್ಣು ಕೂಡ ಚೆನ್ನಾಗಿರುತ್ತೆ ಎನ್ನುವುದನ್ನು ಅವರು ಎಚ್ಚರಿಸಿದ್ದಾರೆ. ಈ ಎಲ್ಲ ಎಚ್ಚರಿಕೆಗಳಿಂದ ಶಬ್ದ ಮಾಲಿನ್ಯ ಮಾಡದಲೆ, ವಾಯು ಮಾಲಿನ್ಯಕ್ಕೆ ಎಡೆಕೊಡದಲೆ, ಪಟಾಸುಗಳನ್ನ ಹಚ್ಚಿ ವಾತಾವರಣವನ್ನು ಕೆಡಿಸದಲೇ ತನ್ಮೂಲಕ ಶಬ್ದಗಳನ್ನು ಹೆಚ್ಚಿಸೋದ್ರ ಮೂಲಕ ವಯಸ್ಸಾದಂಥವರಿಗೆ ಎದೆಯ ಒಂದು ಕಂಪನಕ್ಕೆ ಅವಕಾಶ ಮಾಡಿಕೊಡದಲೇ ಸಂತೋಷದಿಂದ, ಸಂಭ್ರಮದಿಂದ, ಸಂತೃಪ್ತಿಯಿಂದ, ಸಮಾಧಾನದಿಂದ ಇಂತಹ ಗಣಪತಿಯ ಮೂಲಕ ಗೌರಿಯನ್ನು ಕರೆತಂದು ಆಚರಿಸುವ, ಅದರ ಮೂಲಕ ವಿಸರ್ಜಿಸುವಾಗ ಗಂಗೆಯನ್ನು ಶುದ್ಧವಾಗಿಟ್ಟುಕೊಳ್ಳುವ ಬುದ್ಧಿ ನಮ್ಮೆಲ್ಲರಿಗೂ ಬರಲಿ ಅಂತಕ್ಕಂಥದ್ದೇ ಪೂಜಾರಪ್ಪನ ಅಂತರಂಗದ ಕಳಿಕಳೆ. ಏನಂತೀರಿ ಏನಂತೀರಿ? ನಮಸ್ಕಾರ.